ಆ ತುಂಬ ಫೇಮಸ್ ಆಗ್ತಾ ಇರೋದಂದ್ರೆ ನಮ್ಮ ಇಂಡಿಯಾದಲ್ಲೇ ಫೇಮಸ್ ಆಗ್ತಾ ಇರೋದು ಈ ಮೈಸೂರು, ಗುಂಡ್ಲುಪೇಟೆ, ಎಚ್ ಡಿ ಕೋಟೆ ಹತ್ರ ಸುತ್ತಮುತ್ತ ಸಾಕಷ್ಟು ಶಾಪ್ಗಳಿದೆ. ಈ ಈ ಆಯಿಲ್ ಬಗ್ಗೆನೇ ದೊಡ್ಡ ಪ್ರಮೋಷನ್ ಮಾಡ್ತಾರೆ. ಲಕ್ಷ ಲಕ್ಷ ಸಾವಿರ ಲಕ್ಷದ ಲಕ್ಷದಲ್ಲಿ ದುಡ್ಡನ್ನು ಕೊಟ್ಟು ಪ್ರಮೋಷನ್ ಮಾಡಿ ಜನರನ್ನ ಯಾಮಾರಿಸ್ತಾ ಇದ್ದಾರೆ ಅಂದ್ರೂ ತಪ್ಪಿಲ್ಲ. ಈಗ ನೋಡಿ, ಏನಂದ್ರೆ ಇದು ಒಂದೇ ಅಲ್ಲ, ನಿಮ್ಗೆ ನೋಡಿ ಅವ್ರದ್ದು ಹೆಂಗೆ ಮ್ಯಾಜಿಕ್ ಇದೆ ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಒಂದಿಷ್ಟು ಆಯಿಲ್ ಬಾಟ್ಲ್ಗಳು ಇಟ್ಕೊಂಡಿರ್ತಾರೆ, ಒಂದು ಕೆನಪ್ ಹಾಕಿರ್ತಾರೆ, ಉದ್ದ ಕೂದಲು ಬಿಟ್ಟಿರೋರು ಅಕ್ಕಪಕ್ಕ ನಾಲ್ಕು ಜನ ಇಟ್ಟಿರ್ತಾರೆ. ನೋಡಿ, ಈ ಆಯಿಲ್ ಯೂಸ್ ಮಾಡೋದ್ರಿಂದ ಕೂದಲ ಬಂದ್ಬಿಡ್ತು. ಮತ್ತೆ ಸಿಂಗಾಪುರು, ಹಾಂಗ್ಕಾಂಗು, ಮಲೇಷಿಯಾ, ಜರ್ಮನಿ ಎಲ್ಲ ಕಡೆನೂ ಕಳಿಸಿದೀವಿ, ಅಲ್ಲೆಲ್ಲರೂ ಉಪಯೋಗಿಸ್ಕೋತಾ ಇದ್ದಾರೆ. ನೋಡಿ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬಾ ಜನ ನಿಮ್ಗೆ ಕೂದಲು ಕೂದಲಿದ್ರು ನೀವು ಬಡತನದಿಂದ ಇದ್ರೆ ಅಥವಾ ನಿಮ್ಮ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ರೆ ಕೂದಲಿದ್ರು ನಿಮ್ಗೆ ಯಾರು ಗೌರವ ಕೊಡಲ್ಲ. ಕೂದಲಿದೆಯೇ ಕೂದಲಿದ್ದದಕ್ಕೆ ಗೌರವ ಅಲ್ಲ ಇಲ್ಲಿ, ನಿಮ್ಮ ಬುದ್ಧಿ ಮತ್ತೆ ನಿಮ್ಮ ಜ್ಞಾನದ ಸಂಪಾದನೆಯಿಂದ ಮಾತ್ರ ನಿಮ್ಗೆ ಗೌರವ ಸಿಗುತ್ತೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ. ನೀವೆಲ್ಲರೂ ನನ್ನ ಪ್ರೀತಿಯಿಂದ ಡಾಕ್ಟರ್ ಆನ್ ವೀಲ್ಸ್ ಅಂತ ಕರೀತಾರೆ. ತುಂಬ ಜನ ನನ್ನ ಕೇಳ್ತಾ ಇರ್ತಾರೆ, ಡಾಕ್ಟರ್ ಸರ್ ನನಗೆ ಕೂದಲು ಉದುರ್ತಾ ಇದೆ, ನಂಗೆ ಮದುವೆ ಇದೆ, ಮದುವೆಗೆ ಇವನು ಬಾಂಡ್ಲಿ ಅಂದ್ಬಿಡ್ತಾರಂತ ತುಂಬ ಜನ ಹೇಳ್ತಾ ಇರ್ತಾರೆ. ತುಂಬ ಜನ ಕೂದಲು ಹೋಗಿರೋರಿಗೆ ಹೆಣ್ಣು ಕೊಡೋದಿಲ್ಲ, ವಯಸ್ಸಾಗ್ಬಿಟ್ಟಿದೆ ಅಂತಾರೆ. ಈ ಥರ ಎಲ್ಲ ನಾನಾ ಕಾರಣಗಳಿಂದ ಜನರು ಅವರನ್ನು ಬಾಂಡ್ಲಿ ಏನೇನೋ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬಳಸಿ ಪಾಪ ಅವ್ರನ್ನ ಅವರು ಮಾನಸಿಕವಾಗಿ ಕುಗ್ಗಿಸ್ತಾರೆ. ತುಂಬ ಜನಕ್ಕೆ ಗೊತ್ತಿಲ್ಲ, ಏನು ಅಂದ್ಕೊಂಡ್ಬಿಡ್ತಾರೆ, ಇದು ಯಾವುದೋ ಮೆಡಿಸಿನ್ಸ್ ಇದೆ, ಇಂಜೆಕ್ಷನ್ಸ್ ಇದೆ ಅಥವಾ ಹೇರ್ ಆಯಿಲ್ ಇದೆ ಅಂತ ಹೇಳ್ತಾರೆ. ನಿಮಗೆ ಎಲ್ರಿಗೂ ಗೊತ್ತಿದೆ, ಈ ಈ ಮೈಸೂರು ರೋಡಲ್ಲಿ ಹೋಗುವಾಗ, ಗುಂಡ್ಲುಪೇಟೆ ಈ ಕಡೆ ಹೋಗುವಾಗ ಈ ಆಯಿಲ್ ಮಾಫಿಯಾ ಒಂದಿದೆ, ಆಯಿಲ್ ಹೇರ್ ಆಯಿಲು. ಏನು ಹೇಳ್ತಾರೆ ಅಂದರೆ ಆ ಕೂದಲು ಬರುತ್ತೆ, ಹೀಗೆ ಹೋದ್ರೆ ಹಾಗೆ ಬರುತ್ತೆ ಅಂತ ಉದ್ದ ಕೂದಲು ಬಿಟ್ಕೊಂಡು ಇದ್ಬಿಟ್ಟಿರ್ತಾರೆ, ರೋಡ್ ತುಂಬ ಇಟ್ಕೊಂಡ್ಬಿಟ್ಟಿರ್ತಾರೆ. ಮತ್ತು ಏನೇನೋ ವಾಸಿ ಅಂತ ಹೇಳ್ತಾರೆ ಅವ್ರು. ಯಾವುದು ವಾಸಿ ಆಗುತ್ತೆ ನಿಜವಾಗ್ಲೂ ನನಗೆ ಗೊತ್ತಿರುವಂಗೆ, ನಾನೊಬ್ಬ ಡಾಕ್ಟರ್ ಆಗಿ ನಾನು ನೋಡಿದ ಹಾಗೆ ತುಂಬ ಜನಕ್ಕೆ ಕೂದಲು ಹೋಗಿರೋರಿಗೆ ಕೂದಲು ವಾಪಸ್ ಬರೋದೇ ಇಲ್ಲ. ನೂರಕ್ಕೆ ನೂರು ನಾನು ಕನ್ಫರ್ಮ್ ಆಗಿ ಹೇಳ್ತೀನಿ. ಆ ರೀತಿ ಯಾರಿಗಾದ್ರೂ ಬಂದಿದೆ, ಆ ಥರ ಆ ಆಯಿಲ್ನ ಯೂಸ್ ಮಾಡಿ ಯಾರಾದ್ರೂ ಬಂದಿದ್ರೆ ಅಂಥವ್ರು ಒಬ್ಬರನ್ನಾದ್ರೂ ಪರಿಚಯ ಮಾಡಿಸಿ ಅವ್ರನ್ನ ಟೆಸ್ಟ್ ಮಾಡ್ಬೋದು. ನಿಜವಾಗ್ಲೂ ಇವ್ರ ಆಯಿಲೇ ಯೂಸ್ ಮಾಡಿಬಿಟ್ಟು ಅವ್ರಿಗೆ ಕೂದಲು ಬಂದಿದೆಯಾ? ಬಂದಿದ್ರೆ ಅದನ್ನ ಉಪಯೋಗಿಸ್ಕೋಬೋದು. ಅಥವಾ ಅದು ಬಂದಿದ್ರೆ ಆ ಆಯಿಲ್ಗೆ ಯಾವ ಕಡೆ, ಯಾವ ಕಂಪನಿಯಿಂದ ಅಥವಾ ಆಯುರ್ವೇದ ಲೈಸೆನ್ಸ್ ಅಥಾರಿಟಿಯಿಂದ ಲೈಸೆನ್ಸ್ ಏನಾದರೂ ತೊಗೊಂಡಿದ್ದಾರಾ, ಅಥವಾ ಅದು ಬಂದಿದ್ರೆ ನಿಜವಾಗ್ಲೂ ಖುಷಿ ವಿಚಾರ. ಬಟ್ ಭಾಳಷ್ಟು ಜನಕ್ಕೆ ನನ್ನ ಹತ್ರ ಈ ಆಯಿಲ್ ಯೂಸ್ ಮಾಡಿದವ್ರು ಹೇಳಿದ್ದಾರೆ, ಸರ್ ಮೂರು ನಾಮ ಹಾಕ್ಬಿಟ್ರು, ನಮ್ಮ ಕೂದಲು ಹೋಯ್ತು, ಈ ಕಡೆ ಕೂದಲು ಅದೇ ಥರ ಕೂದಲು ಹೆಂಗೆ ಉದುರು ಹೋಯ್ತು, ಇರೋ ಕೂದಲು ಉದುರು ಹೋಯ್ತು, ಮತ್ತು ಅದೇ ಥರ ನಮ್ಮ ದುಡ್ಡು ಉದುರು ಹೋಯ್ತು ಸರ್, ಸಾವಿರ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಸಾಕಷ್ಟು ಬೇರೆ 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 ಥರ ಆಯಿಲ್ಸ್ ಇದೆ ಮಾರ್ಕೆಟಲ್ಲಿ. ಏನಂದರೆ ಇಂಥ ಆಯಿಲು ಅಂಥ ಆಯಿಲು ಅಂತ ಹೇಳ್ತಾರೆ. ಯಾವ ಆಯಿಲ್ ಅಂತಲ್ಲ, ಭಾಳಷ್ಟು ಜನಕ್ಕೆ ಇದನ್ನ ಒಂದು ತಪ್ಪು ಕಲ್ಪನೆ ಇದೆ. ಕೂದಲು ಬೆಳೆಯುತ್ತೆ, ಕೂದಲು ಉದ್ದ ಆಗುತ್ತೆ, ಅಲ್ಲ ಕೂದಲು ಉದುರೋದು ನಿಲ್ಲುತ್ತೆ, ಈ ಥರ ಕಥೆಗಳನ್ನು ಹೇಳಿ ಜನರನ್ನ ಯಾಮಾರಿಸ್ತಾ ಇದ್ದಾರೆ. ಜನರು ಹುಷಾರಾಗಿರ್ಬೇಕು.
ಜನಕ್ಕೆ ಏನಂದರೆ ಮಾರ್ಕೆಟಲ್ಲಿ ಟಿ ವಿ, ಈ ಫೇಸ್ಬುಕ್ಕು ಅಥವಾ ಯೂಟ್ಯೂಬಲ್ಲಿ ನೋಡಿ ಜನಕ್ಕೆ ಏನಾಗ್ತದೆ, ಜನ ಏನೋ ಬರ್ಬೋದು ಒಂದು ನಂಬಿಕೆ ವಿಶ್ವಾಸದಿಂದ ಜನ ಪಾಪ ಹೋಗಿ ತಗೋತಾರೆ ತಗೋತಾರೆ ಯೂಸ್ ಮಾಡ್ತಾರೆ. ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ, ಅಯ್ಯೋ ಇದೇನು ಪ್ರಯೋಜನ ಆಗ್ತಾ ಇರಲಿಲ್ಲಪ್ಪ ಅಂತ ಬೇಜಾರು ಮಾಡ್ಕೋತಾ ಇದ್ದಾರೆ. ಅವ್ರ ಗುರಿ ಏನಂದರೆ ನೀವು ಒಂದು ಸಾರಿ ಯೂಸ್ ಮಾಡಿ ನೋಡಿ ಅಂತಾರೆ. ಪ್ರತಿಯೊಬ್ಬ ಒಂದೊಂದು ಸಾರಿ ಯೂಸ್ ಮಾಡಿಬಿಟ್ರೆ ಸಾಕಷ್ಟು ಬಿಸ್ನೆಸ್ ಆಗ್ಬಿಡುತ್ತೆ, ಬಿಸ್ನೆಸ್ ಮಾಡ್ಕೋತಾರೆ, ಆರಾಮಾಗಿ ಹೊರಟೋಗ್ಬಿಡ್ತಾರೆ. ಹಾಗಾಗಿ ತಮ್ಮೆಲ್ರಿಗೂ ಹೇಳುವಂಥದ್ದು ಏನಂದರೆ, ಯಾರು ಟ್ರಸ್ಟೆಡ್ ಡಾಕ್ಟರ್ ಹತ್ರ ಸರ್ಟಿಫೈಡ್ ಆಗಿರುವಂಥ, ಲೈಸೆನ್ಸ್ಡ್ ಆಗಿರುವಂಥ ಒಳ್ಳೆ ಔಷಧಿ ಆಗಿದ್ದರೆ, ಸರ್ಕಾರದಿಂದ ಮಾನ್ಯತೆ ಪಡೆದಿರೋ ಹೇರ್ ಆಯಿಲ್ ಆಗಿದ್ರೆ ಮಾತ್ರ ಉಪಯೋಗಿಸ್ಕೊಳ್ಳಿ. ಹಾಗಾಗಿ ಹಾದಿ ಬೀದಿಯಲ್ಲಿ ಹೋಗುವಂಥ ಔಷಧಿಗಳನ್ನು ಉಪಯೋಗಿಸ್ಕೋಬೇಡಿ. ನೋಡಿ, ಏನಂದರೆ ನನ್ನ ಅನುಭವದಲ್ಲಿ ಇಷ್ಟು ವರ್ಷದ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಒಂದು ಸಾರಿ ಕೂದಲು ಉದುರು ಹೋಗಿರೋದನ್ನು ಹೊಸದಾಗಿ ಕೂದಲು ಬಂದಿರುವಂಥ ನಿದರ್ಶನ ಇಲ್ಲ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು. ಈಗ ಎಕ್ಸಾಂಪಲ್ ನೋಡಿ, ನನ್ನ ಕೂದಲಿದೆಯಲ್ಲ, ಈಗ ನಾನೊಬ್ಬ ಡಾಕ್ಟರ್ ಆಗಿ ನಾನೇ ಬೇರೆ ಬೇರೆ ಆಯಿಲನ್ನು ಯೂಸ್ ಮಾಡಿ ಅಥವಾ ಬೇರೆ ಬೇರೆ ಹೊಸ ಟೆಕ್ನಾಲಜಿ ಏನಿದೆ ಅದನ್ನು ಯೂಸ್ ಮಾಡಿ ನಾನು ನನ್ನ ಕೂದಲನ್ನು ಬರ್ಸ್ಕೋಬೋದಾಗಿತ್ತಲ್ಲ, ಇಲ್ವಲ್ಲ. ಹಾಗಾಗಿ ನ್ಯಾಚುರಲ್ ಆಗಿ ಏಜ್ ತಕ್ಕಂತೆ ಕೂದಲು ಉದುರ್ತಾನೆ ಇರುತ್ತೆ. ನಮ್ಮ ಆಹಾರ ಮತ್ತು ವಿಹಾರ ನಮಗೆ ವಿಟಮಿನ್ಸು, ಪ್ರೋಟೀನ್ಸು ಈ ಥರ ಕೊರತೆಗಳಿಂದ ಉದುರ್ತಾ ಇರುತ್ತೆ. ಹಾಗಾಗಿ ತಲೆ ಕೆಡಿಸ್ಕೋಬೇಕಾದ ಅವಶ್ಯಕತೆ ಇಲ್ಲ. ನೀವು ಎಷ್ಟು ಸಾಧ್ಯ ಆಗುತ್ತೋ ಹಿತಮಿತ ಆಹಾರ ಅಥವಾ ಒಳ್ಳೆ ಆಹಾರನ ತಗೊಂಡಾಗ ಅಥವಾ ಸ್ಟ್ರೆಸ್ ಫಿಲ್ ಸ್ಟ್ರೆಸ್ ಫ್ರೀ ಇರುವಾಗ ಮಾತ್ರ ಆರೋಗ್ಯನ ಚೆನ್ನಾಗಿಟ್ಕೋಬೋದು. ಹಾಗಾಗಿ ಕೂದಲು ಒಂದ್ಸಾರಿ ಉದುರು ಹೋದ್ರೆ ತಿರ್ಗಾ ವಾಪಸ್ ಬರೋದು ಗ್ಯಾರಂಟಿನೇ ಇಲ್ಲ, ಬರೋದೇ ಇಲ್ಲ. ಹಾಗಾಗಿ ಹೆರಿಡಿಟ್ರಿಯಿಂದನೂ ಕೆಲವು ಸಾರಿ ಕೂದಲು ಬರದೇ ಇರ್ಬೋದು, ಕೂದಲು ಉದುರುವಂಥ ಸಮಸ್ಯೆಗಳು ಇರುತ್ತೆ, ನೂರಾರು ಕಾರಣಗಳಿರುತ್ತೆ, ಒಂದೇ ಕಾರಣನೇ ಹೇಳೋಕ್ಕಾಗೋದೇ ಇಲ್ಲ. ಹಾಗಾಗಿ ಯಾರೂ ಈ ಹೇಳ್ತಾರಲ್ಲ, ಈ ಆಯಿಲು ಆಯಿಲ್ ಯೂಸ್ ಮಾಡಿ ಇದರಿಂದ ಉಪಯೋಗ ಆಗುತ್ತೆ, ಆ ತುಂಬ ಫೇಮಸ್ ಆಗ್ತಾ ಇರೋದಂದ್ರೆ ನಮ್ಮ ಇಂಡಿಯಾದಲ್ಲೇ ಫೇಮಸ್ ಆಗ್ತಾ ಇರೋದು ಈ ಮೈಸೂರು, ಗುಂಡ್ಲುಪೇಟೆ, ಎಚ್ ಡಿ ಕೋಟೆ ಹತ್ರ ಸುತ್ತಮುತ್ತ ಸಾಕಷ್ಟು ಶಾಪ್ಗಳಿದೆ. ಈ ಈ ಆಯಿಲ್ ಬಗ್ಗೆನೇ ದೊಡ್ಡ ಪ್ರಮೋಷನ್ ಮಾಡ್ತಾರೆ, ಲಕ್ಷ ಲಕ್ಷ ಸಾವಿರ ಲಕ್ಷದ ಲಕ್ಷದಲ್ಲಿ ದುಡ್ಡನ್ನು ಕೊಟ್ಟು ಪ್ರಮೋಷನ್ ಮಾಡಿ ಜನರನ್ನ ಯಾಮಾರಿಸ್ತಾ ಇದ್ದಾರೆ ಅಂದ್ರೂ ತಪ್ಪಿಲ್ಲ. ಜನ ಯಾಕಂದ್ರೆ ಅವ್ರು ಯಾಮಾರಿಸ್ತಾ ಇಲ್ಲ, ಜನ ಯಾಮಾರ್ತಾ ಇರೋದು ಅವ್ರು ಯಾಮಾರಿಸ್ತಾರಂಥದ್ದು. ಹಾಗಾಗಿ ಜನ ಎಲ್ಲ ಜಾಗೃತಿ ಆಗ್ಬೇಕು. ಈ ಆಯಿಲ್ ಅಂತ ನಾನು ಹೇಳ್ತಾ ಇಲ್ಲ, ಯಾವ ಆಯಿಲು ಸರ್ಟಿಫೈಡ್ ಆಗಿ ಅನುಕೂಲ ಆಗಿದ್ರೆ ಆ ಆಯಿಲನ್ನು ಬಳಸಿ ಹೊರತಾಗಿ ಈ ಪೇಪರಲ್ಲಿ ಅಥವಾ ಟಿ ವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿ ತಗೋಬೇಡಿ. ಯಾಕಂದ್ರೆ ಒಬ್ಬ ಜವಾಬ್ದಾರಿತ ನಾಗರಿಕನಾಗಿ ಡಾಕ್ಟರ್ ಆಗಿ ಹೇಳ್ತಾ ಇದ್ದೀನಿ, ತುಂಬಾ ಜನ ಕಳ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ ಒಂದ್ ಸರಿ ಆದರೂ ಅದನ್ನ ಉಪಯೋಗಿಸಿ ನೋಡಿದಿ ನೋಡಿ ಅಂತ ಅವ್ರು ಹೇಳ್ತಾರೆ. ಒಂದೇ ಸರಿ ಅವ್ರು ಹೇಳ್ತಾರೆ, ಒಂದ್ ಸರಿ ಉಪಯೋಗಿಸಿದ್ರೆ ಇನ್ನೊಂದ್ ಸರಿ ನೀವು ಹೋಗಲ್ಲ, ಯಾಕಂದ್ರೆ ಅದು ಯೂಸ್ ಆಗಲ್ಲ. ಹಾಗಾಗಿ ನೀವೆಲ್ಲರೂ ಜಾಗೃತರಾಗಿ ಈ ಹೇರ್ ಕೂದಲಿಗೆ ಅನುಕೂಲ ಆಗುತ್ತೆ ಅಥವಾ ಏನಾಗುತ್ತೆ ಅಂದ್ರೆ ಎಲ್ಲ ಸುಳ್ಳು. ಹಾಗಾಗಿ ತಾವೆಲ್ಲರೂ ಜಾಗೃತರಾಗಿ. ಈಗ ನೋಡಿ, ಏನಂದ್ರೆ ಇದು ಒಂದೇ ಅಲ್ಲ, ನಿಮ್ಮ ನೋಡಿ ಅವ್ರದ್ದು ಹೆಂಗೆ ಮ್ಯಾಜಿಕ್ ಇದೆ ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಒಂದಿಷ್ಟು ಆಯಿಲ್ ಬಾಟ್ಲ್ಗಳು ಇಟ್ಕೊಂಡಿರ್ತಾರೆ, ಒಂದು ಕೆನಪ್ ಹಾಕಿರ್ತಾರೆ, ಉದ್ದ ಕೂದಲು ಬಿಟ್ಟಿರೋರು ಅಕ್ಕಪಕ್ಕ ನಾಲ್ಕು ಜನ ಇಟ್ಟಿರ್ತಾರೆ. ನೋಡಿ, ಈ ಆಯಿಲ್ ಯೂಸ್ ಮಾಡೋದ್ರಿಂದ ಕೂದಲ ಬಂದ್ಬಿಡ್ತು. ಮತ್ತೆ ಸಿಂಗಾಪುರು, ಹಾಂಗ್ಕಾಂಗು, ಮಲೇಷಿಯಾ, ಜರ್ಮನಿ ಎಲ್ಲ ಕಡೆನೂ ಕಳಿಸಿದೀವಿ, ಅಲ್ಲೆಲ್ಲರೂ ಉಪಯೋಗಿಸ್ಕೋತಾ ಇದ್ದಾರೆ. ನಿಮ್ಗೆ ಇನ್ನೂ ಗೊತ್ತಿಲ್ಲ, ಬಾಲಿವುಡ್ ಆಕ್ಟರ್ಸ್ ಎಲ್ಲ ಎಚ್ ಡಿ ಕೋಟೆ, ಮೈಸೂರು ರೋಡಲ್ಲೆಲ್ಲ ಬಂದು ಇದು ಮೈಸೂರು ಹೋಗೋ ದಾರಿಯಲ್ಲಿ ಬಂದು ಯೂಸ್ ಮಾಡಿದ್ದಾರೆ, ಎಲ್ರಿಗೂ ಉಪಯೋಗ ಆಗಿದೆ ಅಂತ ದೊಡ್ಡ ದೊಡ್ಡದಾಗಿ ಸೆಲೆಬ್ರಿಟಿ ಕಡೆಯಿಂದನೂ ಅಡ್ವರ್ಟೈಸ್ಮೆಂಟ್ ಕೊಡಿಸ್ಬಿಟ್ಟಿದ್ದಾರೆ. ಜನ ನಂಬಿಟ್ಟಿದ್ದಾರೆ. ಈ ಶಿಲ್ಪಾ ಶೆಟ್ಟಿ ಬೇರೆ ಬೇರೆದು ಯಾರ್ಯಾರ್ದೋ ಹೆಸರು ಹೇಳ್ತಾರೆ, ಇಂಥವ್ರೆಲ್ಲ ಬಂದು ತೊಗೊಂಡು ಹೋಗಿದ್ದಾರೆ, ಅನುಕೂಲ ಆಗಿದೆ, ಹಾಗಾಗಿ ನೋಡಿ ಅಂತ ಅವ್ರು ಏನು ಮಾಡ್ಬಿಡ್ತಾರೆ ಅಂದ್ರೆ ನಿಮ್ಮ ನಂಬಿಸೋದಕ್ಕೆ ಉದ್ದ ಕೂದಲ ಬಿಟ್ಕೊಂಡು ಒಂದು ಹೆಣ್ಣು ಒಂದು ಗಂಡು ಜುಟ್ಟು ಹಾಕೊಳ್ಳೋದು ಹಾಗೆ ನಿಂತ್ಕೊಂಡ್ಬಿಟ್ಟಿರ್ತಾರೆ. ನೋಡಿ ಸರ್ ಈ ಆಯಿಲಿಂದ ಉಪಯೋಗ ಆಗಿದೆ ಅಂತ ಹೇಳ್ತಾರೆ. ಹಾಗಾಗಿ ನಿಜವಾಗ್ಲೂ ಆ ಥರದ್ದು ಯಾವುದೂ ಇಲ್ಲ, ಮತ್ತೆ ಬೇರೆ ಯಾವುದು ಇಲ್ವೇ ಇಲ್ಲ ಅದನ್ನ. ಹಾಗಾಗಿ ನಾನು ಕಡಾ ಖಂಡಿತವಾಗಿ ಹೇಳ್ತಾ ಇದ್ದೀನಿ, ಸುಮಾರು ಬೇರೆ ಬೇರೆ ನನ್ನ ದೇಶದಲ್ಲಿರುವಂಥ ಸ್ನೇಹಿತರ ಜೊತೆ ಮಾತಾಡಿದ್ದೀನಿ, ಕೂದಲು ಹೋದರೆ ಒಂದು ಸಾರಿ ವಾಪಸ್ ಬರೋದೇ ಇಲ್ಲ, ಬ್ರಹ್ಮ ಬಂದ್ರೂ ಬರೋದೇ ಇಲ್ಲ. ಹಾಗಾಗಿ ತಾವೆಲ್ಲರೂ ಜಾಗೃತರಾಗಿ ಹಣ ಮತ್ತು ನಿಮ್ಮ ಕೂದಲು ಇರೋ ಕೂದಲು ಹೋಗಿರುವಂಥ ನಿದರ್ಶನಗಳನ್ನು ಕೇಳಿದ್ದೀನಿ, ಬಂದಿರೋದಂಥದ್ದು ಯಾವುದೂ ಕೇಳಿಲ್ಲ. ಈಗ ನೋಡಿ ಎಲ್ರಿಗೂ ಏನಂತಾರೆ, ಕೂದಲು ಹೋಗಿದೆ, ಕೂದಲು ಸ್ವಲ್ಪ ಆದ್ರೂ ಬರಲಿ ಅಥವಾ ಬರದೇ ಇದ್ರೂ ಪರವಾಗಿಲ್ಲ, ಇರೋದಾದ್ರೂ ಇರಲಿ ಅಂತಾರೆ. ಬಟ್ ಈ ಈ ಕೂದಲು ಹೋಗಿದೆ, ಕೂದಲು ಇನ್ನೊಂಚೂರು ಉದ್ದ ಬರಲಿ, ಇರೋ ಕೂದಲಾದ್ರೂ ಇರಲಿ ಅನ್ನೋಂಥ ಯೋಚನೆ ಇದೆಯಲ್ಲ, ಈ ಥಾಟ್ ಇದೆಯಲ್ಲ, ಈ ಥಿಂಕಿಂಗ್ನ ಬಿಟ್ಬಿಡಿ. ಏಜ್ಗೆ ಅನುಗುಣವಾಗಿ ಕೂದಲು ಹೋಗ್ತಾ ಇರುತ್ತೆ, ಕೂದಲು ಬರ್ತಾ ಇರುತ್ತೆ, ಅದಕ್ಕೆ ತಲೆ ಕೆಡಿಸ್ಕೊಬಿಡಿ, ಸ್ಟ್ರೆಸ್ಫುಲ್ ಆಗಿ ಕಳಿಬಿಡಿ. ಹಿತಮಿತ ಆಹಾರ ವಿಹಾರದಿಂದ ಮಾತ್ರ ಆರೋಗ್ಯ ಚೆನ್ನಾಗಿಟ್ಕೊಂಡ್ರೆ ಮಾತ್ರ ಕೂದಲು ಬೆಳೆಯುತ್ತೆ ಅಥವಾ ಕೂದಲು ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬಾ ಜನ ನಿಮ್ಗೆ ಕೂದಲು ಕೂದಲಿದ್ರು ನೀವು ಬಡತನದಿಂದ ಇದ್ರೆ ಅಥವಾ ನಿಮ್ಮ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ರೆ ಕೂದಲಿದ್ರು ನಿಮ್ಗೆ ಯಾರು ಗೌರವ ಕೊಡಲ್ಲ. ಕೂದಲಿದೆಯೇ ಕೂದಲಿದ್ದದಕ್ಕೆ ಗೌರವ ಅಲ್ಲ ಇಲ್ಲಿ, ನಿಮ್ಮ ಬುದ್ಧಿ ಮತ್ತೆ ನಿಮ್ಮ ಜ್ಞಾನದ ಸಂಪಾದನೆಯಿಂದ ಮಾತ್ರ ನಿಮ್ಗೆ ಗೌರವ ಸಿಗುತ್ತೆ. ಹಾಗಾಗಿ ಕೂದಲಿಲ್ಲ, ನಾನು ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ಕುಳ್ಳವಾಗಿದ್ದೀನಿ, ಇದೆಲ್ಲ ಬಿಟ್ಬಿಡಿ. ಭಗವಂತ ಕೊಟ್ಟಿರುವಂಥ ದೇವರ ಒಂದು ಸೃಷ್ಟಿ ನಿಯಮ ಇರುತ್ತೆ, ಆ ಸೃಷ್ಟಿ ನಿಯಮದ ಪ್ರಕಾರ ನಾವು ಹುಟ್ಟಿರ್ತೀವಿ. ಹಾಗಾಗಿ ನಿಮ್ಮನ್ನು ನೀವು ಪ್ರೀತಿಸಿ, ನೀವು ಹೇಗೆ ಇದ್ರೂ ನಿಮ್ಮನ್ನು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ, ನಿಮ್ಮ ಗುರಿ ಕಡೆ ಗಮನ ಇರಲಿ, ನೀವು ಸಾಧನೆ ಮಾಡಿ, ನಿಮ್ಮೆಲ್ಲರನ್ನು ಹೀರೋ ಥರ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ. ಹಾಗಾಗಿ ಕೂದಲ್ ಬಗ್ಗೆ ತಲೆ ಕೆಡಿಸ್ಕೊಬಿಡಿ. ನೋಡಿ, ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ಭಾಳಷ್ಟು ಭಾಳಷ್ಟು ಸೆಲೆಬ್ರಿಟೀಸ್ ಹೇಳ್ತಾ ಇರ್ತಾರೆ. ಈಗ ನಿಮಗೆ ಗೊತ್ತಿದೆ, ಮೊನ್ನೆ ದರ್ಶನ್ ಅವರು ಜೈಲ್ಗೆ ಹೋದಾಗ ಅವರು ವಿಗ್ಗನ್ನ ತೆಗ್ದಿದ್ರು, ವಿಗ್ ಹಾಕ್ತಾರೆ ಅವರು. ಸಿ ಸೆಲೆಬ್ರಿಟಿ ಆಗಿರೋರು. ದರ್ಶನ್ ಅವ್ರಿಗೆ ಏನು ಕಡಿಮೆ ಇದೆ, ಸಾಕಷ್ಟು ಕೋಟ್ಯಾಂತರ ರೂಪಾಯಿ ದುಡ್ಡು ಅವ್ರ ಹತ್ರ ಇದೆ. ಅವರ ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೋದಂತ ವಿಗ್ ಹಾಕ್ತಾ ಇದ್ದಾರೆ ಅವರು. ಹೇರ್ ಬರೋದಾದ್ರೆ ನ್ಯಾಚುರಲ್ ಆಗಿ ಹೇರ್ ಬರೋದಕ್ಕೆ ಅವ್ರು ಯಾವುದಾದ್ರೂ ಟ್ರೀಟ್ಮೆಂಟೋ ಅಥವಾ ಈ ಆ ಆಯಿಲೋ ಈ ಆಯಿಲೋ ಯೂಸ್ ಮಾಡ್ತಾ ಇದ್ರ ಇಲ್ಲ. ಹಾಗಾಗಿ ಅದು ವಿಗ್ ಹಾಕ್ಬೋದು ಅಥವಾ ಕಸಿ ಮಾಡ್ಬೋದು, ಇದು ಬೇರೆ ಇದೆ. ಬಟ್ ಯಾವುದಾದ್ರೂ ಆಯಿಲಿಂದ ಬರುತ್ತೆ ಅನ್ನೋದು ಸುಳ್ಳು. ಈ ಎಕ್ಸಾಂಪಲ್ ತಗೊಂಡ್ರೆ ದರ್ಶನ್ ಅವ್ರದ್ದೇ ಒಂದು ಎಕ್ಸಾಂಪಲ್.